ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿ ಅನ್ಕೊಂತಾ ಇರ್ತಾಳೆ ಮನ್ಸಲ್ಲಿ, ಅಪರ್ಣ ಗೊತ್ತಾಗ್ಬಿಡ್ತು, ಮತ್ತಿಲ್ಲೇನ್ ಮಾಡ್ತಾಳೋ ರಾಧಾ ಅಂತ ಅಂದ್ಬಿಟ್ಟು ಹೊರಡ್ತಾ ಇರ್ತಾಳೆ. ಈ ಕಡೆ ಧಾನ್ಯಲಕ್ಷ್ಮಿ ಕಾವ್ಯಗೆ ಎಷ್ಟು ತಾಳ್ಮೆ, ಯಾರೇ ಏನೇ ಅಂದ್ರೂ ಏನು ತಲೆ ಕೆಡ್ಸ್ಕೊಳ್ದಿರಾ ಅವ್ರ ಅಮ್ಮಂಗೆ ಹೋಗ್ಬಿಟ್ಟು ಬಾಮ್ಮ ಅಂತ ಹೇಳ್ತಿದ್ದಾಳೆ. ಎಷ್ಟು ಜನ ಇವಳಿಗೆ ಇನ್ಸಲ್ಟ್ ಮಾಡಿದ್ರು ತಾಳ್ಮೆಯಿಂದ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಪರ್ಣ, ಯಾಕೆ ನನ್ನ ಮಗನ ಮೇಲೆ ನೀನು ಈ ಥರ ಕಕ್ಷ ಕಟ್ಕೊಂಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಅವಳು ನಾನು ನಮ್ಮೊಳ್ಳೇದಿಕ್ಕೆ ಮಾಡಿದ್ದು, ಇನ್ಯಾವುದೇ ಉದ್ದೇಶಕ್ಕೂ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸ್ವರಾಜ್ ಹೇಳ್ತಾನೆ, ಬಿಡಮ್ಮ ಆಗೋಗಿದ್ದಾಗೋಯ್ತು ಅಂತ ಹೇಳ್ತಾ ಇರ್ತಾನೆ. ಆಗೋಗಿದ್ದಲ್ಲ ರಾಜ್, ಇದು ಬೇಕು ಅಂತಾನೆ ನಡ್ಸಿರೋದು, ಇವಳು ನಮ್ಮ ಮನೆಯವಳೇ ಅಲ್ಲ, ಇವಳು ನಮ್ಮ ರಕ್ತನೇ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆ ರೇಖಾ ಕೇಳಿಸ್ಕೊಂತಾ ಇರ್ತಾಳೆ. ರೇಖಾ ಮುಚ್ಚಿಟ್ಕೊಂಡು ಕೇಳಿಸ್ಕೊಂತಾ ಇರ್ತಾಳೆ ಅಲ್ಲಿ ಏನ್ ಜಗಳ ನಡೀತಿದೆ ಅಂತ. ಅವಾಗ ಅಪರ್ಣ ರುದ್ರಾಣಿಗೆ ಹೊಡೆದ್ಬಿಡ್ತಾಳೆ, ಎಲ್ಲದಕ್ಕೂ ನೀನೇ ಕಾರಣ, ಈ ಮನೇಲಿ ಈಗ ಅವಳು ಬಂದಿರೋದಕ್ಕೂ ನೀನೇ ಕಾರಣ ಅಂತ ಅಪರ್ಣ ಜೋರಾಗಿ ಹೊಡೆದ್ಬಿಡ್ತಾಳೆ. ಎಲ್ಲರ ಮುಂದೆ ಅವಳಿಗೆ ತುಂಬಾ ಅವಮಾನ ಆಗುತ್ತೆ ರುದ್ರಾಣಿಗೆ. ಈ ಕಡೆ ಕಾವ್ಯ ಅವರಪ್ಪ ಕಾಯ್ತಾ ಇದ್ದಾರೆ, ಎಲ್ಲಿ ಇವಳು ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಅಲ್ಲಿ ಏನಾದ್ರೂ ಮತ್ತೆ ಅವಮಾನ ಮಾಡಿದ್ರಾ ಏನು, ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಫೋನು ಸಹ ಮಾಡಿಲ್ಲ ಅಂತ ಬಾಗ್ಲಲ್ಲೇ ಮೂರ್ ಜನನು ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕನಕ ಬರ್ತಾಳೆ. ಇಬ್ರು ಓಡ್ ಬರ್ತಾರೆ, ಅಪ್ಪ ಮತ್ತೆ ಮಗಳು. ಏನಾಯ್ತಮ್ಮ, ಅಕ್ಕ ಚೆನ್ನಾಗಿದ್ದಾಳಾ, ಏನಾದ್ರೂ ಬೈದ್ರಾ ನಿನ್ಗೆ, ಏನಾದ್ರೂ ಅವಮಾನ ಮಾಡಿದ್ರ, ಮತ್ತೆ ನೀನು ಸುಳ್ಳು ಹೇಳಿದ್ಯಾ ಅಂತ ಹಂಗೆ ಏನಾದ್ರೂ ಮತ್ ಮಾತಾಡಿದ್ರ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಇಲ್ಲ ಕಣೆ, ಅಕ್ಕ ಚೆನ್ನಾಗೇ ಇದ್ದಾಳೆ, ಹೂವ ಹೂವ ನೋಡ್ಕೊಳ್ಳೋ ಥರ ನೋಡ್ಕೊಂತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಕನಕ. ನೀನು ಏನು ಹೇಳೋದ್ ಬೇಕಾಗಿಲ್ಲ, ನಿನ್ ಮಕ್ದಲ್ಲೇ ಗೊತ್ತಾಗ್ತಿದೆ ಅಲ್ಲೇನೋ ಆಗಿದೆ ಅಂತ ಹೇಳು ಅಂತ ಕಾವ್ಯ ಅವರಪ್ಪ ಹೇಳ್ತಾ ಇರ್ತಾರೆ. ಏನೂ ಇಲ್ಲ ಕಣ್ರಿ, ಚೆನ್ನಾಗೇ ಇದ್ದೀ, ಹೋಗಮ್ಮ ಅಪ್ಪಂಗೆ ಹೇಳು, ಇಲ್ಲಿ ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳು ಅಂತಾನೆ ಹೇಳಿದ್ಲು ಅಂತ ಹೇಳ್ತಾಳೆ ಕನಕ. ಹಾಗಾದ್ರೆ ಅವಳಲ್ಲಿ ಚೆನ್ನಾಗಿಲ್ವಾ, ನೀನೇ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳ್ತಾ ಇರ್ತಾರೆ ಕಾವ್ಯ ಅವರಪ್ಪ. ಇಲ್ಲ ಕಣ್ರಿ, ನಾನು ಆಮೇಲೆ ಹೇಳ್ತೀನಿ, ಇವಾಗ ನಾನು ಸುಮ್ಮನೆ ಇರಿ, ಹೋಗ್ಬೇಕು ಅಂತ ಹೋಗ್ತಾ ಇರ್ತಾಳೆ ಕನಕ. ಅವಾಗಿಬ್ರು ಮಾತಾಡ್ಕೋತಾರೆ, ಅಪ್ಪು ಮತ್ತೆ ಕಾವ್ಯ ಅವರಪ್ಪ. ಏನೋ ನಡೆದಿದೆ, ಇವಳು ಬಾಯಿ ಬಿಡ್ತಾ ಇಲ್ಲ ಅಂತ ಅನ್ಕೊಳ್ತಾರೆ ಇಬ್ರು. ಈ ಕಡೆ ಅಪರ್ಣ, ಇವಳು ನಮ್ಮನೆಯವಳಲ್ಲ, ಆದ್ರೂ ನಾವು ನಮ್ಮನೆಯವಳಾಗೆ ಈ ಮನೇಲಿ ಅವಳು ಮಗಳ ಥರನೇ ಮೆರೀತಿದ್ದಾಳೆ, ಆದ್ರೆ ಈ ಥರ ನಿನಗೆ ದ್ರೋಹ ಮಾಡ್ತಿದ್ದಾಳೆ, ಅದು ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ.
ನಮ್ಮಪ್ಪ ಈ ಮನೆ ಸೇವೆ ಮಾಡಿರೋದಕ್ಕೆ ನಾನು ಇಲ್ಲಿದ್ದೀನಿ, ಹೌದು, ಆದ್ರೆ ನಾನೇನು ಬೇಕು ಅಂತ ಮಾಡಿಲ್ಲ, ಈ ಮನೆ ಒಳ್ಳೇದಕ್ಕೋಸ್ಕರನೇ ಮಾಡಿದ್ದು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಸಾಕು ನೀನು ಮಾಡಿದ್ದು ಈ ಮನೆ ಒಳ್ಳೇದನ್ನ, ಎಲ್ಲಾನು ಹಾಳು ಮಾಡಿ ಇಟ್ಟಿದ್ಯಾ, ಇನ್ನು ನೀನ್ ಏನೇನ್ ಮಾಡ್ಬೇಕಂತ ಇದ್ಯಾ ಅಂತ ಅಪರ್ಣ ಬೈತಾ ಇರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಅವ್ರ ಅಜ್ಜಿ, ಸಾಕು ರುದ್ರಾಣಿ, ನೀನು ಹೊಸ ಸೊಸೆ ಬರೋವರೆಗೂ ನೀನು ಈ ವಿಷಯನ ಮುಚ್ಚಿಡ್ದಿರಾ ಇದೆಯಾ, ಹಾಗಾದ್ರೆ ನೀನ್ ಇನ್ನ ಎಷ್ಟು ತಪ್ಪುಗಳು ಮಾಡಿರ್ಬಾರ್ದು ಅಂತ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾ ಇರ್ತಾಳೆ. ಅವಾಗ ಅಪರ್ಣ, ಹೀಗೆ ಬಿಟ್ರೆ ಸರಿ ಹೋಗಲ್ಲ ಅತ್ತೆ, ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಈಗ ಅದನ್ ಬಿಟ್ಟು ಸಂಜೆ ರಿಸೆಪ್ಷನ್ ಇದೆ, ಅದಕ್ಕೆ ತಯಾರಿ ಮಾಡ್ಬೇಕಾಗಿರೋದಿದೆ, ಯೋಚನೆ ಮಾಡಿ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಮದ್ವೆ ಅಲ್ದಿರೋ ಮತ್ತೆ ರಿಸೆಪ್ಷನ್ ಬೇರೆನಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಎಲ್ಲದಕ್ಕೂ ರೆಡಿ ಮಾಡಿ ಅಂತ ಅವ್ರ ಅಜ್ಜಿ ಹೇಳ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಈ ಕಡೆ ಕಾವ್ಯ ತುಂಬಾ ಯೋಚನೆ ಮಾಡ್ತಾ ಕೂತ್, ಮಮ್ಮಂಗ್ ನಾನು ಈ ತರ ಹೇಳ್ಬಿಟ್ನಲ್ವಾ, ಬರ್ಬೇಡ ಇನ್ನ ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಅವ್ರ ಅಜ್ಜಿ ಬರ್ತಾರೆ. ಬಂದು ಹೇಳ್ತಾ ಇರ್ತಾರೆ, ಸಂಜೆ ರಿಸೆಪ್ಷನ್ ಇದೆ ಅಮ್ಮ, ಎಲ್ಲ ಸೀರೆ ಒಡವೆ ಎಲ್ಲ ಹಾಕೊಂಡು ರೆಡಿಯಾಗು, ಸಂಜೆ ರಿಸೆಪ್ಷನ್ ಇದೆ ಅಂತ ಹೇಳ್ತಾ ಇರ್ತಾರೆ. ನನಗೆ ಈ ಒಡವೆಗಳೆಲ್ಲ ಬೇಡ ಅಜ್ಜಿ, ನನಗಿಷ್ಟ ಆಗಲ್ಲ, ನನಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ, ನಾನು ಏನಿದ್ರು ಸ್ವಾಭಿಮಾನವಾಗಿ ನಾನು ಈಗ ಹೇಗಿದ್ದೀನೋ ಹಾಗೆ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಅಮ್ಮ, ಸಂಜೆ ನಿಮ್ಮ ತಾತ ಇಚ್ಛೆಯಿಂದನೇ ನೀನು ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಈ ಮನೆ ಸೊಸೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅದಕ್ಕೆ ನಿಮ್ಮಮ್ಮಗ ಒಪ್ಕೊಂಡ್ರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏಂತಕ್ಕೆ ಅವನು ಎಲ್ಲರಿಗೂ ಪರಿಚಯ ಮಾಡಿಸ್ತಾನೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅದೇ ಟೈಮಲ್ಲಿ ಸ್ವರಾಜ್ ಬರ್ತಾನೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಮತ್ತೆ ಇಲ್ಲೇನು ಜಗಳ ತೆಗಿಬೇಡ ಅಪ್ಪ ಅಂತ. ಇಲ್ಲ ಅಜ್ಜಿ, ನಾನೇನು ಮಾಡೋದಿಲ್ಲ ಅಂತ. ಸಂಜೆ ರಿಸೆಪ್ಷನ್ ಕರಿಯೋಕೆ ನಾನು ಬಂದಿರೋದು, ಇದನ್ನೆಲ್ಲ ಹಾಕೊಂಡು ಬಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ನಾನು ಹಾಕೊಳ್ಳಲ್ಲ ಅಂದ್ರೆ ಹಾಕೊಳ್ಳಲ್ಲ, ನೀವು ನನ್ನ ಪರಿಚಯ ಮಾಡಿಸ್ತೀರಾ, ಏನಂತ ಪರಿಚಯ ಮಾಡಿಸ್ತೀರಾ ನನಗೆ? ನೀನು ಇದನ್ನೆಲ್ಲ ತಕ್ಕೊಂಡು ಜಗಳ ಮಾಡಬೇಡ, ಸುಮ್ಮನೆ ನಾನು ಹೇಳ್ದಷ್ಟು ಕೇಳು, ಇದನ್ನೆಲ್ಲ ಹಾಕೊಂಡ್ ಬಾ ಅಂತ ಹೇಳ್ತಾ ಇರ್ತಾನೆ ರಾಜ್. ಇಲ್ಲ, ನಾನು ಹಾಕೊಳ್ಳಲ್ಲ ಅಂದ್ರೆ ಹಾಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಎಲ್ಲ ನೀವ್ ಹೇಳೋ ಥರ ನಾನು ಯಾಕೆ ಕೇಳಬೇಕು, ಏನು ಅಧಿಕಾರ ಇದೆ ಅಂತ, ನೀವು ನನ್ನ ಹೆಂಡತಿ ಅಂತ ಸ್ವೀಕರಿಸ್ಬಿಟ್ಟು ಈ ಥರ ಹೇಳ್ತಾ ಇದ್ದೀರಾ ಎಲ್ಲ ಅಂತ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯ ಒಪ್ಪೋದಿಲ್ಲ ಅಂತ ಇರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಎಸ್ಬಿಟ್ಟು ಹೋಗ್ತಾನೆ. ಅದು ಬಿದ್ದ ತಕ್ಷಣ ಕಾವ್ಯ ಕೊರಳಿಗೆ ಬೀಳುತ್ತೆ. ಅದನ್ನ ಸ್ವರಾಜ್ ಅವ್ರ ಅಜ್ಜಿ ನೋಡ್ಬಿಟ್ಟು ಎಲ್ಲಿಗೆ ಬೀಳ್ಬೇಕೋ ಅಲ್ಲಿಗೆ ಬಿದ್ದಿದೆ, ಈ ಮನೆಗೆ ತಕ್ಕ ಸೊಸೆನೇ ಇವಳು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸ್ವಪ್ನ ಆಫೀಸಿಗೆ ಕಾಲ್ ಮಾಡಿರ್ತಾಳೆ. ರಾಹುಲ್ ಕಾಲ್ ಮಾಡಿದ್ರೆ ಪಿಕ್ ಮಾಡ್ತಾ ಇಲ್ಲ. ರಾಹುಲ್ ಸರ್ ಬಂದಿದ್ದಾರಾ ಆಫೀಸ್ಗೆ, ಇದ್ರೆ ಸ್ವಲ್ಪ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮ್ಯಾನೇಜರ್, ಇಲ್ಲ ಮ್ಯಾಮ್ ಬಂದಿಲ್ಲ, ಇವತ್ತು 3 ದಿವಸದಿಂದ ರಜಾ ಇದೆ, ಸ್ವರಾಜ್ ಸರ್ ಅವ್ರ ಮದುವೆ ಇದೆಯಲ್ಲ ಹಾಗಾಗಿ ಇವತ್ತು ರಿಸೆಪ್ಷನ್ ಬೇರೆ ಇದೆ, ಬಂದಿಲ್ಲ ಅವರು ಅಂತ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ರಾಹುಲ್ ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದಾನೆ, ಏನಾಗ್ತಿದೆ, ಅಲ್ಲಿ ಏನಾದರೂ ವಿಷಯಗಳು ನಡೀತಿದ್ಯಾ, ಇವನೇನು ನನಗೆ ವಿಷಯಗಳು ತಿಳಿಸ್ತಾ ಇಲ್ವಾ, ಅಥವಾ ರಾಹುಲ್ಗೆ ನಾನು ಯಾರು ಅಂತ ಗೊತ್ತಾಗ್ಬಿಟ್ಟಿದ್ಯಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾ ಇರ್ತಾರೆ. ನಿಮ್ಮ ಮಾತ್ ಬೆಲೆಗೋಸ್ಕರ ನಾನು ಬರ್ತೀನಿ ಅಜ್ಜಿ, ನೀವು ಮತ್ತೆ ತಾತ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾಳೆ. ಅವರಿಗೆಲ್ಲ ಅವಜ್ಜಿಗೆ ತುಂಬ ಖುಷಿಯಾಗುತ್ತೆ. ಈ ಕಡೆ ರೇಖಾ ಮತ್ತೆ ರಾಹುಲ್ ಇಬ್ರು ಮಾತಾಡ್ತಾ ಇರ್ತಾರೆ. ಏನು ಎಲ್ಲರ ಮುಂದೆ ನಮ್ಮಮ್ಮಗೆ ಅವಮಾನ ಆಯ್ತಾ, ಬಂದಿರೋ ಅವಳಿಂದ ನಮ್ಮಮ್ಮಗೆ ಇಲ್ಲಿವರೆಗೂ ಅವಮಾನ ಆಗಿದ್ಯಾ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಅದಕ್ಕೆ ರೇಖಾ, ಏನಾದರೂ ಮಾಡಿ ಇವ್ರನ್ನ ಅಲ್ಲಿಗಲ್ಲೇ ನಾಶ ಮಾಡಬೇಕು ಅಣ್ಣ, ಇಲ್ಲಾಂದ್ರೆ ಇದೇ ಥರ ಬಿಡ್ತಾ ಇದ್ರೆ ನಮ್ಮನ್ನೆಲ್ಲ ಹೊರ್ಗಡೆ ಕಳಿಸ್ಬಿಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ರಾಹುಲ್ ಹೇಳ್ತಾನೆ ರೇಖಾಗೆ, ಆಗೋಗಿದ್ದಾಗೋಯ್ತಿ, ನಾನು ಮುಂದೆ ಏನು ಮಾಡಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡ್ತೀನಿ, ಅದು ತಕ್ಕನಂಗೆ ಮಾಡೋಣ ರೇಖಾ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರಾಜ್ನ ಬಂದು ಮೀಟ್ ಆಗ್ತಾನೆ ರಾಹುಲ್. ಸಾರಿ ರಾಜ್, ನಾನು ನಿನ್ನ ಮದುವೆಲಿ ಇರಲಿಲ್ಲ, ನನ್ನ ಕ್ಷಮಿಸು, ಏನು ಸ್ವಪ್ನ ಇಲ್ವಂತೆ, ಅವರ ತಂಗಿನ ಮದುವೆ ಆಗಿದ್ಯಾ ಅಂತ ಎಲ್ಲ ಸುದ್ದಿ ಕೇಳಿ ಬಂತು ಅಂತ ಹೇಳ್ತಾ ಇರ್ತಾನೆ. ಆಗ ಪರವಾಗಿಲ್ಲ ಬಿಡು, ಅಲ್ಲಿ ನಾನೇ ಇರಬಾರ್ದಾಗಿತ್ತು, ಆದರೂ ನಾನು ಇದ್ದೀನಿ ಅಂತ ಅನ್ಕೊತಾ ಇರ್ತಾನೆ ರಾಜ್. ಈ ಕಡೆ ಕನಕ, ಇವತ್ತು ಅಲ್ಲಿ ರಿಸೆಪ್ಷನ್ ಇದೆ, ನಾನು ಹೊರಡಬೇಕು ಅಂತ ರೆಡಿಯಾಗಿರ್ತಾಳೆ. ಏನು ಈಗೆಲ್ಲಿಗೆ ಹೋಗ್ತಿದ್ಯಾ ಅಂತ ಕಾವ್ಯ ಅವರಪ್ಪ ಕೇಳ್ತಾರೆ. ಇವತ್ತು ಕಾವ್ಯ ಮತ್ತೆ ನಮ್ಮ ಅಳಿಯಂದ್ರದ್ದು ರಿಸೆಪ್ಷನ್ ಇದೆಯಲ್ಲ ರೀ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ ಕನಕ. ನಿನ್ನ ಮಾತ್ರ ಕರುದ್ರಾ, ನಮ್ಮನ್ನೆಲ್ಲ ಕರ್ದಿಲ್ಲ, ಏನು ಒಬ್ಬೊಬ್ರನ್ನೇ ಅವರು ಕ್ಷಮಿಸ್ತಾರಂತೆ, ಹಾಗಾಗಿ ನಾನು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕನಕ. ಏನು ಬೇಡ, ಆಗಿರೋ ಅವಮಾನಗಳು ಸಾಕು, ಇವಾಗಿಂದ ಆದರೂ ಅವಳು ಖುಷಿಯಾಗಿರ್ಲಿ ಬಿಡು, ನೀನು ಹೋಗಿ ಮತ್ತೆ ಇನ್ನೂ ರಾಧಾಂತಗಳು ಮಾಡಬೇಡ, ಆರಾಮಾಗಿರ್ರಿ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಇಲ್ಲ ಕಣ್ರಿ ಅಂತ ಹೋಗ್ಬಿಟ್ಟು ಬರ್ತೀನಿ, ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಬೇಡ ಅಂದೆ ತಾನೆ, ನಡಿ ಸುಮ್ಮನೆ ಒಳಗೆ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಕನಕ ಅಲ್ಲೇ ಸುಮ್ಮನೆ ಹಾಕ್ಬಿಡ್ತಾಳೆ. ಈ ಕಡೆ ರಿಸೆಪ್ಷನ್ಗೆ ಎಲ್ಲ ರೆಡಿ ಆಗ್ತಾ ಇದೆ. ಎಲ್ಲರೂ ನೆಂಟರುಗಳು ಬರ್ತಾ ಇದ್ದಾರೆ. ಸ್ವರಾಜ್ ಅವರಪ್ಪ ಎಲ್ಲಾರನ್ನೂ ಆಹ್ವಾನ ಮಾಡ್ತಾ ಇದ್ದಾರೆ. ಈ ಕಡೆ ಮೀನಾಕ್ಷಿ ಹೊಸ ಗೆಟಪಲ್ಲಿ ಬಂದಿದ್ದಾಳೆ. ಮೀನಾಕ್ಷಿ ಇವಾಗ ಸ್ವರಾಜ್ ಕಾವ್ಯ ರಿಸೆಪ್ಷನ್ಗೆ ಬಂದಿದ್ದಾಳೆ. ಅದು ಬೇರೆ ರೀತಿಲಿ ಬಂದಿದ್ದಾಳೆ, ಯಾರಿಗೂ ಗೊತ್ತಾಗದೇ ಇರೋ ರೀತಿಲಿ. ಈ ಕಡೆ ಕನಕನು ಜೋಕರ್ ವೇಷದಲ್ಲಿ ಬಂದಿದ್ದಾಳೆ. ಇಬ್ರು ಮೀಟ್ ಆಗ್ತಾರೆ. ಅಕ್ಕ ಅಂತ ಬರ್ತಾಳೆ ಕನಕ, ಈ ಕಡೆ ಮೀನಾಕ್ಷಿನೂ ತಂಗಿ ಅಂತ ಬರ್ತಾರೆ. ಇಬ್ರು ಮೀಟ್ ಆಗ್ತಾರೆ. ನಾವ್ ಈ ತರ ಬಂದಿದೀವಲ್ಲ ಅಕ್ಕ, ಯಾರಿಗಾದ್ರೂ ಗೊತ್ತಾಗುತ್ತಾ ಅಂತ ಹೇಳ್ತಾ ಇರ್ತಾಳೆ ಕನಕ. ನನಗೆ ಗೊತ್ತಾಗಿಲ್ಲ, ಇನ್ ಬೇರೆಯವ್ರಿಗೇನ್ ಗೊತ್ತಾಗುತ್ತೆ ಬಿಡು ಕನಕ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಇವತ್ತೇನಾದ್ರೂ ಆಗ್ಲಿ ಅಕ್ಕ, ಅವ್ರಿಬ್ಬರದು ರಿಸೆಪ್ಷನ್ ನೋಡ್ಕೊಂಡೇ ಹೋಗ್ಬೇಕು ಅಂತ ಕನಕ ಹೇಳ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ, ಯಾಕೆ ರಾಹುಲ್ ನನ್ನ ಹತ್ರ ಎಲ್ಲ ಸುಳ್ಳು ಹೇಳ್ತಿದ್ದಾನೆ, ಇವತ್ತು ರಿಸೆಪ್ಷನ್ ಬೇರೆ ಇದೆ, ನಾನೇನಾದ್ರೂ ಮಾಡ್ಬೇಕು, ಅವನ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಕೊಂತಾ ಇರ್ತಾಳೆ. ಆಗ ಆಗೋದಾಗೋಗ್ಲಿ, ಇವತ್ತು ನಾನು ಹೋಗ್ಲೇಬೇಕು, ಅಲ್ಲೋಗಿ ರಾಹುಲ್ ಹೇಗೆ ಏನು ಎತ್ತ ಎಲ್ಲ ತಿಳ್ಕೊಬೇಕು ಅಂತ ಹೊರಡೋಕ್ ರೆಡಿ ಆಗ್ತಾ ಇರ್ತಾಳೆ. ಈ ಕಡೆ ಕಲ್ಯಾಣ್ ನೋಡ್ಬಿಡ್ತಾನೆ ಅವರಿಬ್ರು ವೇಷ ಹಾಕೊಂಡಿರೋದ್ ಯಾರು ಅಂತ ಅವನಿಗೆ ಗೊತ್ತಾಗ್ಬಿಡುತ್ತೆ. ಕನಕಗೆ ಮತ್ತೆ ಮೀನಾಕ್ಷಿಗೆ ಇಬ್ರು ಟೆನ್ಷನ್ ಆಗೋಗಿದೆ, ಏನೋ ಇವನು ನಮ್ಮನ್ನೆಲ್ಲ ಕಂಡಿಡ್ಬಿಟ್ಟಿದ್ದಾನೆ ಅಂತ. ಇವಾಗ ಕಾವ್ಯ ಸ್ವರಾಜ್ ಜೊತೆ ರಿಸೆಪ್ಷನ್ಗೆ ಬರ್ತಾಳ ಅಥವಾ ಅವ್ರಮ್ಮಂಗಾಗಿರೋ ಅವಮಾನನೇ ನೆನೆಸ್ಕೊಂಡು ಅಲ್ಲೇ ಇರ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.